True honest entertainer. ನಿಜ ಬಿಡಿ, ಗಿಲ್ಲಿ ಈಗ ಬಿಗ್ ಬಾಸ್ ಅಲ್ಲಿ ಎಷ್ಟು ಎಂಟರ್ಟೈನ್ಮೆಂಟ್ ಕೊಡ್ತಾ ಇದ್ದಾರೆ, ಆಮೇಲೆ ಬೇರೆ ಬೇರೆ ಶೋನಲ್ಲಿ ಕೂಡ ಎಷ್ಟು ಎಂಟರ್ಟೈನ್ಮೆಂಟ್ ಕೊಟ್ಟಿದ್ರು ನಮ್ಗೆಲ್ಲ ಗೊತ್ತಿದೆ. ಇಲ್ಲಿ ಸ್ವಲ್ಪ ಜನ ಬರ್ದಿದ್ದಾರೆ, ಬರ್ದು ಸಿಗ್ನೇಚರ್ ಮಾಡಿದ್ದಾರೆ. ಇನ್ನೂ ಜಾಸ್ತಿ ಎತ್ತರಕ್ಕೆ ಬೆಳಿ, ತುಂಬಾ ಒಳ್ಳೇದಾಗ್ಲಿ ಯಶು. ಯಾವಾಗ್ಲೂ ನಗ್ತಾ ಎಲ್ರನ್ನೂ ನಗಿಸ್ತಾ ಇರು, ಮಿಸ್ you. ಓ ಗಗನ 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 ಬರ್ದಿರೋದು, ಯಾವಾಗ್ಲೂ ನಗ್ತಾ ಎಲ್ರನ್ನೂ ನಗಿಸ್ತಾ ಇರೋ ಅಂತ. ಆ ಪೇರು ಚೆನ್ನಾಗಿತ್ತು ಅಲ್ವಾ ಆಂಟಿ ಅಲ್ಲಿದ್ದಾಗ ಗಗನ ಜೊತೆ. Love you always Gilli, Anushree, anchor Anushree write up ಇದು. ಲವ್ you always Gilli ಅಂತ ಬರ್ದು ಅನುಶ್ರೀ ಅಂತ ಬರ್ದಿದ್ದಾರೆ. I wish you to be happy always. ಇಲ್ಲೊಬ್ರು ವಿಶ್ ಬರ್ದಿದ್ದಾರೆ. ಇದು ಸಿಗ್ನೇಚರ್ ಯಾರ್ದಂತ ನನಗೆ ಗೊತ್ತಿಲ್ಲ. ಯಾವಾಗ್ಲೂ ಆಕಾಶದಲ್ಲಿರೋ ಗರುಡನ ತರ ಹಾರಾಡು, ಹೆಸರಲ್ಲಿ 2 ಎಲ್ ಇದೆ, ವಿಪರೀತ ರಾಜಯೋಗ. ಓ, ನಿಮ್ಮ ಹೆಸರಲ್ಲಿ 2 ಸಲ ಎಲ್ ಅನ್ನೋ ಇನ್ಷಿಯಲ್ ಬಂದ್ರೆ ಅದು ರಾಜಯೋಗ ಅಂತೆ. ಓಕೆ, ಒಂದು ಬ್ಯೂಟಿಫುಲ್ ಆಗಿರೋ ಒಂದು ಫೋಟೋ ಫ್ರೇಮ್ ಇದೆ ಗಿಲ್ಲಿದು. ಆದ್ರೆ ಇಲ್ಲಿ ಎಲ್ಲರೂ ವಿಶಸ್ನ ಬರೆದು ಸೈನ್ ಕೂಡ ಮಾಡಿದ್ದಾರೆ. ಇದೊಂದು ಅಟ್ರಾಕ್ಟಿವ್ ಇವ್ರ ಮನೆಯಲ್ಲಿ.
ಪೂರ್ತಿ ಎಪಿಸೋಡ್ ನೋಡಲು First View Kannada channel subscribe ಮಾಡಿ.